ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕ್ರಾಂತಿ, MS Swaminathan ಹಸಿರು ಕ್ರಾಂತಿ, ವರ್ಗೀಸ್ ಕುರಿಯನ್ ಕ್ಷೀರ ಕ್ರಾಂತಿ, ಅಬ್ದುಲ್ ಕಲಾಂ ಕ್ಷಿಪಣಿ ಕ್ರಾಂತಿ. ಸ್ನೇಹಿತರೆ, ಇವರೆಲ್ಲ ಸ್ವತಂತ್ರ ಭಾರತದ ಅಭಿವೃದ್ಧಿಯ ಕ್ರಾಂತಿಕಾರಿಗಳು. ಬಾಹ್ಯಾಕಾಶ ಕ್ರಾಂತಿ, ಆಹಾರ ಕ್ರಾಂತಿ, ಕ್ಷೀರ ಕ್ರಾಂತಿ, ಕ್ಷಿಪಣಿ ಕ್ರಾಂತಿ, ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಕ್ರಾಂತಿ ಮಾಡಿದ ಮಹಾನ್ ಸಾಧಕರು. ನೀವು ಇಂಡಿಪೆಂಡೆಂಟ್ ಇಂಡಿಯಾದ ಹಿಸ್ಟ್ರಿ ತೆಗೆದು ನೋಡಿದ್ರೆ ಇಂತಹ ಒಂದು ದೊಡ್ಡ ಪಟ್ಟಿ ನಿಮಗೆ ಸಿಗುತ್ತೆ. ಟೆಲಿಕಾಂ ಕ್ಷೇತ್ರದಲ್ಲಿ ಸುಧಾರಣೆ ತಂದ ಸ್ಯಾಮ್ ಪಿತ್ರಡ ಇರಬಹುದು, ಹಣಕಾಸು ಸುಧಾರಣೆ ತಂದ ಮನಮೋಹನ್ ಸಿಂಗ್ ಇರಬಹುದು. ಹೀಗೆ ಯಾವುದೇ ಕ್ಷೇತ್ರ ತಗೊಂಡ್ರೂ ಕೂಡ ಅದರಲ್ಲಿ ಫಂಡಮೆಂಟಲ್ ಸುಧಾರಣೆ, ದೊಡ್ಡ ಬದಲಾವಣೆ, ಶಿಫ್ಟ್ ತಂದವರ ಪಟ್ಟಿ ಸಿಗುತ್ತೆ. ಈ ಕ್ರಾಂತಿಕಾರಿಗಳು ಅಥವಾ ಈ ಸುಧಾರಕರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದರೂ ಕೂಡ ಅವರ ಹಿನ್ನೆಲೆ ಗಮನಿಸಿದಾಗ ಇವರಿಗೆಲ್ಲ ಒಂದು ಹೋಲಿಕೆ ಇದೆ. ಅದೇನು ಅಂದರೆ, ಇವರು ಯಾರೂ ಕೂಡ ಪೊಲಿಟಿಷಿಯನ್ಸ್ ಅಲ್ಲ ಬೈ ನೇಚರ್ ಅಥವಾ ಬೈ ಡಿಫಾಲ್ಟ್, ರಾಜಕೀಯ ಮುಖಗಳಲ್ಲ ಅಥವಾ ಸರ್ಕಾರದ ಅಧಿಕಾರಿಗಳು ಅಲ್ಲ. ಇವರೆಲ್ಲ Lateral Entry ಮೂಲಕ ಆಡಳಿತಕ್ಕೆ ಬಂದು ಭಾರತದ ದಿಕ್ಕನ್ನು ಬದಲಾಯಿಸಿದವರು. Lateral Entry ಮೂಲಕ ನಿರ್ಧಾರ ತಗೊಂಡು ದೇಶದ ದಿಕ್ಕನ್ನು ಚೇಂಜ್ ಮಾಡಿದವರು. ಅರೆ, ಈಗ ಇದ್ದಕ್ಕಿದ್ದ ಹಾಗೆ ಇವರ ವಿಚಾರ ಯಾಕೆ ಬಂತು ಅಂತ ನೀವು ಪ್ರಶ್ನೆ ಮಾಡ್ತಿರ್ಬೋದು. PM Modi ನೇತೃತ್ವದ ಕೇಂದ್ರ ಸರ್ಕಾರ ಈಗ 45 ಮಂದಿ ಪ್ರೈವೇಟ್ ಸ್ಪೆಷಲಿಸ್ಟ್ಗಳನ್ನು ವಿವಿಧ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳೋಕೆ ಮುಂದಾಗಿದೆ. UPSC ಅರ್ಜಿಗಳನ್ನು ಆಹ್ವಾನಿಸಿದೆ. ಹಾಗಿದ್ರೆ ಏನಿದು Lateral Entry ಸಿಸ್ಟಮ್? ಇದರಿಂದ ದೇಶದ ಅಭಿವೃದ್ಧಿಯಲ್ಲಿ ಕ್ರಾಂತಿಯಾಗುತ್ತಾ? ಪ್ರಶಾಂತ್ ಕಿಶೋರ್ ಇದೇ ವಿಚಾರಕ್ಕೆ ಮೋದಿ ಅವರಿಗೆ ಇದನ್ನು ಮಾಡಬೇಕು ಮಾಡಬೇಕು ಅಂತ ಹೇಳಿ ಸ್ವಲ್ಪ ಲೇಟ್ ಆಯಿತು ಅಂತಾನೆ ಮೋದಿಯಿಂದ ದೂರ ಆಗಿರೋದು ಪ್ರಶಾಂತ್ ಕಿಶೋರ್. ಅವ್ರು ಮಾಡಬೇಕು ಅಂತ ಕೂತ್ಕೊಂಡಿದ್ರು, ಬೇಗ ಮಾಡಬೇಕು ಅನ್ನೋ ಅರ್ಜೆಂಟ್ನಲ್ಲಿದ್ದರು ಪ್ರಶಾಂತ್ ಕಿಶೋರ್. ಅದನ್ನು ಅವರು ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಹಾಗಿದ್ರೆ ಏನಿದು Lateral Entry? ಇದರ ಬಗ್ಗೆ ಪೂರ್ಣವಾಗಿ ಮಾಹಿತಿ ಪಡೆಯೋ ಪ್ರಯತ್ನವನ್ನು ಮಾಡೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, UPSC ಮೂಲಕ ಮೋದಿ ಸರ್ಕಾರಕ್ಕೊಂದು ದೊಡ್ಡ ನಿರ್ಧಾರವನ್ನು ತಗೊಂಡಿದೆ. ವಿವಿಧ ಇಲಾಖೆಗಳಲ್ಲಿನ ಸುಮಾರು 45 ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳೋಕೆ ಜಾಹೀರಾತುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ 10 ಜಂಟಿ ಕಾರ್ಯದರ್ಶಿ ಹುದ್ದೆಗಳಾದರೆ ಇನ್ನು 35 ಹುದ್ದೆಗಳು ವಿವಿಧ ಇಲಾಖೆಗಳ ನಿರ್ದೇಶಕರ ಹುದ್ದೆಗಳು. ಮೋದಿ ಸರ್ಕಾರದಲ್ಲಿ ಕೆಲಸ ಮಾಡೋಕೆ ಜಾಹೀರಾತನ್ನು ಹೊರಡಿಸಲಾಗಿದೆ. ಆದರೆ ಗಮನಿಸಬೇಕಾದ ಅಂಶ ಅಂದ್ರೆ ಇಲ್ಲಿ ಜಾಹೀರಾತು ಕೊಟ್ಟಿರೋದು ಸರ್ಕಾರಿ ಅಧಿಕಾರಿಗಳಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಜಾಹೀರಾತು ಕೊಟ್ಟು ಅಪಾಯಿಂಟ್ ಮಾಡ್ಕೊಳ್ಳೋಕೆ ಇದೇನು ಪ್ರೈವೇಟ್ ಕಂಪ್ನಿನ? IAS, IRS, IFS ಅಲ್ಲಿಂದ ತಗೊಂಡ್ತಾ ಇರ್ತಾನೆ. ಇದೇನಿದು ಆ್ಯಡ್ ಕೊಟ್ಟು ನೇಮಕಾತಿ ಮಾಡ್ಕೊಳ್ಳೋದು, we are hiring ಅಂತ ಸರ್ಕಾರದ ಇದೇನು ಹೊಸದಿದು ಅನ್ನೋ ನಿಮಗೆ ಆಶ್ಚರ್ಯ ಆಗಬಹುದು. ಯಾಕಂದ್ರೆ ಈಗ ಬಂದಿರೋದು ಆಹ್ವಾನ ಖಾಸಗಿಯವರಿಗೆ, ಖಾಸಗಿ ಕ್ಷೇತ್ರದವರಿಗೆ ಬನ್ನಿ ಸರ್ಕಾರದೊಂದಿಗೆ ಕೆಲಸ ಮಾಡಿ ಅಂತ ಕರೆದಿದ್ದಾರೆ. Lateral Entry ಮೂಲಕ ಮೋದಿ ಸರ್ಕಾರ ಖಾಸಗಿ ಕ್ಷೇತ್ರದ ಸ್ಪೆಷಲಿಸ್ಟ್ಗಳನ್ನು ಸರ್ಕಾರಿ ಕೆಲಸಕ್ಕೆ ನೇಮಕ ಮಾಡ್ಕೊಳ್ಳೋಕೆ ಮುಂದಾಗಿದೆ. ಸರ್ಕಾರದ ಅಧಿಕಾರವನ್ನ ಯಾರೋ ಹಾದಿಲ್ ಬಿದಿಲ್ ಹೋಗೋರಿಗೆ ಕೊಡಬೇಕಾ, ಅದಕ್ಕಾಗಿ ಸರ್ಕಾರಿ ಅಧಿಕಾರಿಗಳಿಲ್ವಾ ಅಂತ ನೀವಿಲ್ಲಿ ಕೆಲವರು ಪ್ರಶ್ನೆ ಮಾಡ್ಬೋದು. ಅದಕ್ಕೆ ಉತ್ತರ ಹುಡುಕೋಕ್ಕೂ ಮೊದಲು ನಿಮಗೆ ಈ Lateral Entry ಅಂದ್ರೆ ಏನು ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀವಿ. ಒಂದು ಸರ್ಕಾರ ತನ್ನ ಇಲಾಖೆಗೆ ಸರ್ಕಾರಿ ಅಧಿಕಾರಿಯನ್ನ ಬಿಟ್ಟು ಖಾಸಗಿಯವ್ರನ್ನ ಕರ್ಕೊಂಬಂದು ನೇಮಕ ಮಾಡ್ಕೊಂಡ್ರೆ ಅದಕ್ಕೆ Lateral Entry ಅಂತ ಕರೀತಾರೆ. ಹಾಗಂತ ಸಿಕ್ಕ ಸಿಕ್ಕವ್ರನ್ನೆಲ್ಲ ಕರ್ಕೊಂಬಂದು ಸೇರಿಸೋದಲ್ಲ, ಆಯಾ ಕ್ಷೇತ್ರದಲ್ಲಿ ತುಂಬಾ ಸಾಧನೆ ಮಾಡಿದ ಪರಿಣತರನ್ನ ಕ್ಷೇತ್ರ ಪರಿಣಿತರನ್ನ ಕರ್ಕೊಂಬಂದು ಆಯಾ ಕೆಲಸಕ್ಕೇನೆ ತಂದು ಕೂರಿಸಲಾಗುತ್ತೆ. ರಾಜ್ಯ ಸರ್ಕಾರದ ಅಧಿಕಾರಿಗಳು, ಸ್ವಾಯತ್ತ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರು ಅಥವಾ ಖಾಸಗಿ ವಲಯದಲ್ಲಿ ಕೆಲಸ ಮಾಡೋರನ್ನೂ ಇದಕ್ಕೆ ನೇಮಕ ಮಾಡ್ಕೊಳ್ಳೋಕೆ ಅವಕಾಶ ಇದೆ. 2018ರಲ್ಲಿ ಇದನ್ನು ಮೊದಲ ಬಾರಿಗೆ ಲಾಂಚ್ ಮಾಡಲಾಯಿತು. Lateral Entry ಸ್ಕೀಮ್ ಅಂತಾನೆ ತಂದು ಅದರಲ್ಲಿ joint secretary, director, deputy secretary ಅಂತ ಇಂಪಾರ್ಟೆಂಟ್ ಹುದ್ದೆಗಳಿಗೆ ಖಾಸಗಿಯವರ ನಿಯೋಜನೆ ಮಾಡಬಹುದು ಅಂತ 2018ರಲ್ಲಿ ಶುರು ಮಾಡಿಕೊಂಡ್ರು. 2018ರ ಜೂನ್ನಲ್ಲಿ ಮೊದಲ ಬಾರಿಗೆ ಪರ್ಸನಲ್ ಮಿನಿಸ್ಟ್ರಿ 10 ಜಾಯಿಂಟ್ ಸೆಕ್ರೆಟರಿ ಹುದ್ದೆಗಳಿಗೆ ಅಪ್ಲಿಕೇಶನ್ ಕರೆದಿತ್ತು. UPSC ಅವರನ್ನ ನೇಮಕ ಮಾಡಿಕೊಟ್ಟಿತ್ತು ಸರ್ಕಾರಕ್ಕೆ. ಹಾಗೆ 2021ರ ಅಕ್ಟೋಬರ್ನಲ್ಲೂ ಕೂಡ 31 ಅಭ್ಯರ್ಥಿಗಳನ್ನು ಇದೇ Lateral Entry ಮೂಲಕ ನೇಮಕಾತಿಗೆ ಶಿಫಾರಸು ಮಾಡಲಾಗಿತ್ತು. ಕಳೆದ ಮಾರ್ಚ್ನಲ್ಲೂ ಕೂಡ 25 ಅಧಿಕಾರಿಗಳು ಈ ವಿಶೇಷ ಪದ್ಧತಿ ಮೂಲಕ ಮೋದಿ ಸರ್ಕಾರವನ್ನು ಸೇರ್ಕೊಂಡಿದ್ರು. ಈಗ ಕೂಡ ಅದೇ ರೀತಿ 45 ಜನರಿಗೆ ಆಹ್ವಾನವನ್ನು ಕೊಡಲಾಗಿದೆ. ಇದರಲ್ಲಿ ಯೋಜನಾ ಇಲಾಖೆ, ಗೃಹ ಇಲಾಖೆ, ಉದಯೋನ್ಮುಖ ತಂತ್ರಜ್ಞಾನಗಳ ಇಲಾಖೆ, ಸೆಮಿಕಂಡಕ್ಟರ್ ಮತ್ತು ಎಲೆಕ್ಟ್ರಾನಿಕ್ಸ್, IT, ಹಣಕಾಸು ಇಲಾಖೆ, ಹೀಗೆ 10 ಇಲಾಖೆಗಳಿಗೆ ಜಂಟಿ ಕಾರ್ಯದರ್ಶಿಗಳು ಬೇಕಾಗಿದ್ದಾರೆ. ಇನ್ನು 35 ಡೈರೆಕ್ಟರ್ ಹುದ್ದೆಗಳ ಪೈಕಿ 8 ಹುದ್ದೆಗಳು ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆಯಲ್ಲಿ ತುಂಬಬೇಕಾಗಿದೆ. ಉಳಿದಂತೆ ಜಲಶಕ್ತಿ ಹಾಗೂ ಕಾನೂನು ಇಲಾಖೆಗಳಲ್ಲಿ ತಲಾ 3 ಡೈರೆಕ್ಟರ್ಗಳು ಬೇಕಾಗಿದ್ದಾರೆ. ಇದೇ ರೀತಿ ಈ ಹುದ್ದೆಗಳಲ್ಲಿ ಖಾಸಗಿ ಕಂಪನಿ, ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಕನಿಷ್ಠ 15 ವರ್ಷ ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಇರೋರು, 40ರಿಂದ 55 ವರ್ಷ ಏಜ್ ಗ್ರೂಪ್ನವರು ಈ ಹುದ್ದೆಗಳಿಗೆ ಅರ್ಜಿ ಹಾಕಬಹುದಾಗಿದೆ. ಜಂಟಿ ನಿರ್ದೇಶಕರಿಗೆ ತಿಂಗಳಿಗೆ 2.32 ಲಕ್ಷ, ಡೈರೆಕ್ಟರ್ಗಳಿಗೆ 1.5 ಲಕ್ಷ ರೂಪಾಯಿ ವೇತನ ಸಿಗುತ್ತೆ ತಿಂಗಳಿಗೆ. ಹೀಗಂತ UPSC ಪ್ರಕಟಣೆ ಹೊರಡಿಸಿದೆ. 3 ವರ್ಷಗಳವರೆಗೆ ಇವರು ನೇಮಕ ಆಗ್ತಾರೆ. ಅಗತ್ಯ ಇದ್ದಲ್ಲಿ 5 ವರ್ಷಗಳವರೆಗೆ ಎಕ್ಸ್ಟೆಂಡ್ ಕೂಡ ಮಾಡಿಕೊಳ್ಳಲಾಗುತ್ತೆ. ಸದ್ಯ ಕೇಂದ್ರ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ Lateral Entry ಮೂಲಕ ಈ ರೀತಿ 63 ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಅದರಲ್ಲಿ 35 ಜನ ಖಾಸಗಿ ಕ್ಷೇತ್ರದಿಂದ ಬಂದವರು, 8 ಜಂಟಿ ಕಾರ್ಯದರ್ಶಿಗಳು, 16 ನಿರ್ದೇಶಕರು ಮತ್ತು 9 ಡೆಪ್ಯೂಟಿ ಸೆಕ್ರೆಟರಿ ಅಂದರೆ ಉಪ ಕಾರ್ಯದರ್ಶಿಗಳು ಕೆಲಸ ಮಾಡ್ತಿದ್ದಾರೆ. ಸರ್ಕಾರದ ನೀತಿ ನಿರ್ಧಾರಗಳನ್ನು ತಗೊಳ್ತಾ ಇದ್ದಾರೆ. ಈ ಪೈಕಿ ಈಗ ಆಲ್ರೆಡಿ ಇಬ್ಬರು ಖಾಸಗಿ ತಜ್ಞರು ಸರ್ಕಾರದ ಜಾಯಿಂಟ್ ಸೆಕ್ರೆಟರಿಗಳಾಗಿ ಯಶಸ್ವಿಯಾಗಿ 3 ವರ್ಷ ಕಂಪ್ಲೀಟ್ ಕೂಡ ಮಾಡಿದ್ದಾರೆ. ಲ್ಯಾಟ್ರಲ್ ಎಂಟ್ರಿಯಿಂದ ಏನು ಲಾಭ? ಸ್ನೇಹಿತರೆ, ಲ್ಯಾಟ್ರಲ್ ಎಂಟ್ರಿಯ ಬಗ್ಗೆ ಪರ ವಿರುದ್ಧ ಚರ್ಚೆ ನಡೀತಾನೆ ಇದೆ. ಕೆಲವರು ಇದು ಸರಿ ಅಂತ ಹೇಳಿದ್ರೆ, ಇನ್ನು ಕೆಲವರು ಇದೆಲ್ಲ ಮಾಡಿದ್ರೆ ಸರ್ಕಾರ ಅಧಿಕಾರಿಗಳು ಎಲ್ಲಿಗೆ ಹೋಗಬೇಕು, ಅವರಿನ ಅಸಮರ್ಥರ, ಆಡಳಿತಾರೂಢ ಪಕ್ಷಗಳು ಭ್ರಷ್ಟಾಚಾರ ಮಾಡೋಕೆ ಹೆಲ್ಪ್ ಆಗಲ್ವಾ ಅನ್ನೋ ಪ್ರಶ್ನೆಗಳನ್ನು ಕೂಡ ಆವತ್ತಿನಿಂದ ಇವತ್ತಿನ ತನಕ ಕೇಳ್ತಾನೆ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮೋದಿ ಸರ್ಕಾರ ಈಗ ಮತ್ತೆ ನಿರ್ಧಾರವನ್ನು ಕೈಗೊಳ್ತಲ್ಲ 40ಕ್ಕೂ ಅಧಿಕ ಹುದ್ದೆಗಳಿಗೆ ನೇಮಕಾತಿ ಸಂಬಂಧ. ಇದಕ್ಕೆ Congress ನ Rahul Gandhi ವಿಪಕ್ಷ ನಾಯಕ, ಸರ್ಕಾರ IASನ ಖಾಸಗೀಕರಣ ಮಾಡ್ತಾ ಇದೆ, UPSC ಬದಲು RSSನಿಂದ ಅಧಿಕಾರಿಗಳನ್ನು ನೇಮಕ ಮಾಡ್ಕೊಳ್ತಾ ಇದೆ, SC ST OBC ಮೀಸಲಾತಿಯನ್ನು ಓಪನ್ ಆಗಿ ಕಿತ್ಕೊಳ್ತಾ ಇದೆ. ಈ ಥರ ನೇಮಕ ಆದವರು ಏನು ಮಾಡ್ತಾರೆ ಅನ್ನೋದಕ್ಕೆ ಸೆಬಿ ಮುಖ್ಯಸ್ಥೆ ದೊಡ್ಡ ಉದಾಹರಣೆ ಅಂತ ಟೀಕಿಸಿದ್ದಾರೆ. ಇದಕ್ಕೆ ಅಶ್ವಿನಿ ವೈಷ್ಣವ್ ಅವರು, ಇದು ನಿಮ್ಮ UPA ಸರ್ಕಾರನೇ ತಂದಂತಹ ಕಾನ್ಸೆಪ್ಟ್, ಈಗ ಟೀಕಿಸೋದು Congress ನ ಹಿಪೋಕ್ರಸಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ವಿಶ್ವಾದ್ಯಂತ ಹಲವು ಸರ್ಕಾರಗಳು ಇದನ್ನು ಮಾಡ್ತಾ ಇದ್ದಾರೆ. ಕೆಲ ಎಕ್ಸ್ಪರ್ಟ್ಗಳ ಪ್ರಕಾರ ಕೂಡ ಪರಿಣಾಮಕಾರಿಯಾಗಿ ಕ್ರಾಂತಿಕಾರಿ ಹೆಜ್ಜೆಗಳನ್ನು ಇಡೋಕೆ ಖಾಸಗಿ ಕ್ಷೇತ್ರಗಳ ತಜ್ಞರ ಅವಶ್ಯಕತೆ ಇದೆ ಅನ್ನೋದು. IAS, IPS, IRS ಅವ್ರ ಹತ್ರ ಎಲ್ಲ ಕೆಲಸಗಳನ್ನು ಮಾಡಿಸಲಾಗ್ತಾ ಇದೆ. ಚಪ್ಪಲಿ ಮಾಡೋ ಫ್ಯಾಕ್ಟ್ರಿಯಿಂದ ಹಿಡಿದು, ವಾಚ್ ಮಾಡೋ ಕಂಪನಿಗಳಿಂದ ಹಿಡಿದು, ಸೋಪು ಮತ್ತು ಹಾಲು ಉತ್ಪಾದನೆ ಮಾಡೋ ಕಂಪನಿಗಳಿಂದ ಹಿಡಿದು, ಬಸ್ ಓಡಿಸೋ ಕಂಪನಿಗಳಿಂದ ಹಿಡಿದು ಎಲ್ಲ ಕಡೆ IASಗಳನ್ನು ಕೂರಿಸ್ಕೊಂಡು ನಾವು ನಡೆಸ್ತೀವಿ. IASಗಳು ಅಂತ ಹೇಳಿದ್ರೆ ಅಡ್ಮಿನಿಸ್ಟ್ರೇಷನ್ ಮಾತ್ರ ಅಲ್ಲ, ಅವರು ಸರ್ವ ಜ್ಞಾನ ಸಂಪನ್ನರು. ಅವರಿಗೆ ಸ್ಪೇಸ್ನಿಂದ ಹಿಡಿದು ಮೀನುಗಾರಿಕೆ ತನಕ, ಕೃಷಿಯಿಂದ ಹಿಡಿದು ಆಟೋಮೊಬೈಲ್ ತನಕ, ಮೆಕ್ಯಾನಿಕ್ಸಿಂದ ಹಿಡಿದು ಮೆಡಿಸಿನ್ ತನಕ ಎಲ್ಲ ಗೊತ್ತಿದೆ ಅನ್ನೋ ರೀತಿಯಲ್ಲಿ ವಾತಾವರಣ ಇದೆ. ಆದರೆ ಆಯಾ ಕ್ಷೇತ್ರಕ್ಕೆ ಎಕ್ಸ್ಪರ್ಟ್ಗಳನ್ನು ಆಯಾ ಕ್ಷೇತ್ರದಿಂದ ಕರ್ಕೊಂಡು ಬಂದರೆ ಇನ್ನು ಬೆನಿಫಿಟ್ ಆಗಬಹುದು ಅನ್ನೋದೆಲ್ಲಿರೋ ಲೆಕ್ಕಾಚಾರ. ನಿಮ್ಗೆ ಆರಂಭದಲ್ಲಿ ಒಂದಷ್ಟು ಹೆಸರುಗಳನ್ನು ಹೇಳಿದ್ವಿ. ಅಂಥವ್ರು ಎಲ್ಲ ಇಲಾಖೆಗಳಲ್ಲೂ ಎಮರ್ಜ್ ಆದರೆ, ಎಲ್ಲ ಕಡೆನೂ ಕ್ರಾಂತಿ ಆದರೆ, ಕೆಲ ವ್ಯಕ್ತಿಗಳು ಕೆಲವು ಕ್ಷೇತ್ರದಲ್ಲಿ ಬಂದು ಕ್ರಾಂತಿ ಮಾಡಿದ್ರು ಆರಂಭದಲ್ಲಿ ನಿಮಗೆ ಹೇಳಿದ್ವಿ. ಎಲ್ಲ ಕ್ಷೇತ್ರಗಳಲ್ಲೂ ಅದು ಸಾಧ್ಯ ಆದರೆ ಅನ್ನೋ ಲಾಜಿಕ್ ಇಲ್ಲಿ. ಉದಾಹರಣೆಗೆ ಈಗ ಜೈಶಂಕರ್ ಅವ್ರನ್ನೇ ನೋಡಿ. ಅವರು ಬೇಸಿಕಲಿ ರಾಜಕಾರಣಿ ಅಲ್ಲ, ಅವರು ರಾಜತಾಂತ್ರಿಕ ಇಲಾಖೆಯ ಅಧಿಕಾರಿಯಾಗಿದ್ದವರು. ಅವ್ರನ್ನ ಇಂಪಾರ್ಟೆಂಟ್ ಮಂತ್ರಿ ಮಾಡಲಾಯಿತು, ಫಾರಿನ್ ಮಿನಿಸ್ಟರ್ ಮಾಡಲಾಯಿತು. ಆನಂತರ ಭಾರತದ ವಿದೇಶಾಂಗ ನೀತಿಯಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಈ ಭಾರತದ, ಅದರಲ್ಲೂ ಕೂಡ ಮಾಡರ್ನ್ ಇಂಡಿಯಾದ ಫಾರಿನ್ ಪಾಲಿಸಿಗೆ ಹೊಸ ದಿಕ್ಕನ್ನು ಕೊಟ್ಟರು ಅಂತ ಅವ್ರನ್ನ ಗುರುತಿಸಲಾಗುತ್ತೆ. ಹಾಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಕೂಡ ಅಷ್ಟೇ, ರಾಜಕಾರಣಿ ಆಗೋಕ್ಕೂ ಮುಂಚೆ ದೇಶದ ಒಬ್ಬ ಉತ್ತಮ ಎಕನಾಮಿಸ್ಟ್ ಆಗಿದ್ರು, ಅರ್ಥಶಾಸ್ತ್ರಜ್ಞ ಆಗಿದ್ರು. ಅವರು ಕೂಡ ದೇಶದಲ್ಲಿ ಆರ್ಥಿಕ ಸುಧಾರಣೆಗಳನ್ನು ಮಾಡಿದ್ರು, ಹಣಕಾಸು ಮಂತ್ರಿಯಾಗಿ ದೊಡ್ಡ ಕೊಡುಗೆಯನ್ನು ಕೊಟ್ಟರು. ಹಸಿರು ಕ್ರಾಂತಿಗೆ ಕಾರಣರಾದ ಸ್ವಾಮಿನಾಥನ್ ಅವರು ಕೂಡ ಅವರು ರಾಜಕಾರಣಿ ಅಲ್ಲ, ಜನಪ್ರತಿನಿಧಿಯಲ್ಲ. ಅಬ್ದುಲ್ ಕಲಾಂ ಅವರು ಕೂಡ ವಿಜ್ಞಾನಿಯಾಗಿ ಆಮೇಲೆ ಆಡಳಿತಕ್ಕೆ ಬಂದವರು. ಜೊತೆಗೆ ವರ್ಗೀಸ್ ಕುರಿಯನ್ ಕ್ಷೀರ ಕ್ರಾಂತಿ ಕಾರಣ ಆದವರು, ಅವರು ಕೂಡ ಜನಪ್ರತಿನಿಧಿಯಲ್ಲ, ಅವರು ಕೂಡ ಒಬ್ಬ ಟೆಕ್ನೋಕ್ರಾಟ್. ಆದರೆ ಇವರೆಲ್ಲರೂ ಕೂಡ ಕರ್ಕೊಂಡ್ಬಂದು ಎಂಪವರ್ ಮಾಡಿ ನಡೆಸಿ ಅಂತ ಬಿಟ್ಟಾಗ ದೊಡ್ಡ ಕ್ರಾಂತಿ ಕಾರಣ ಆದರು ಭಾರತದಲ್ಲಿ. ಇಷ್ಟು ಜನರ ಹೆಸರಿನೊಂದಿಗೆ ನೀವು ವಿಕ್ರಮ್ ಸಾರಾಭಾಯಿ ಅವ್ರನ್ನ ಕೂಡ ತಗೋಬಹುದು. ಭಾರತದ ಈ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಕ್ರಾಂತಿಯನ್ನ ಮಾಡಿದವರು ಅವರು. ಹಾಗಂತ ಖಾಸಗಿಯವರು ಡಿಸಿಷನ್ ಮೇಕರ್ಸ್ ಆಗ್ಬಿಡ್ತಾರಾ? ಇಲ್ಲ, ಅವರು ಪಾಲಿಸಿಗಳನ್ನ ರೂಪಿಸ್ತಾರೆ, ಸರ್ಕಾರಕ್ಕೆ ಸಲಹೆಯನ್ನ ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ ಅಷ್ಟೇ. ಡಿಸಿಷನ್ ತಗೊಳ್ಳೋದು ನಾವು ನೀವು ಆಯ್ಕೆ ಮಾಡಿ ಕಳಿಸಿದ ಮಹಾನ್ ಜನಪ್ರತಿನಿಧಿಗಳೇ ಅವುಗಳನ್ನ ಡಿಸಿಷನ್ ತಗೊಂಡು ಲಾಸ್ಟಿಗೆ ಇಂಪ್ಲಿಮೆಂಟ್ ಮಾಡೋದು. ಸೊ ಒಂದು ದೇಶದ ಕಾನೂನು ಮತ್ತು ಆಡಳಿತದಲ್ಲಿ ಹಾಗೂ ಟೆಕ್ನಾಲಜಿಯ ಜ್ಞಾನ ಇರಬೇಕಾದ ಕ್ಷೇತ್ರಗಳಲ್ಲಿ ಇಂತಹ ನಿರ್ಣಾಯಕ ಸ್ಥಾನಗಳನ್ನು ತುಂಬೋಕೆ ತಜ್ಞರು ಬಂದು ಕೂತ್ರೆ, ನಮ್ಮ ರಾಜಕಾರಣಿಗಳೊಂದಿಗೆ ಸೇರ್ಕೊಂಡು ಕೆಲಸ ಮಾಡಿದ್ರೆ ಲಾಭನೇ ಆಗುತ್ತೆ. ಹೊಸ ಹೊಸ ಐಡಿಯಾಸನ್ನು ತಗೊಂಡ್ಬರ್ತಾರೆ, ಹೊಸ ಹೊಸ ರೀತಿ ನೀತಿಗಳನ್ನು ತಗೊಂಡ್ಬರ್ತಾರೆ ಅಡ್ಮಿನಿಸ್ಟ್ರೇಷನ್ಗೆ. ಹಾಗಂತ ನಮ್ಮಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಹಲವಾರು ಕಡೆ ಈ ರೀತಿ ಸಿಸ್ಟಮ್ ಇದೆ. ಅಮೆರಿಕದಲ್ಲೂ ಈ ವ್ಯವಸ್ಥೆ ಇತ್ತು, ಈಗಲೂ ಕೂಡ ಇದೆ. ಪ್ರೆಸಿಡೆಂಟ್ ರೂಸವೆಲ್ಟ್ ಟೈಮ್ನಲ್ಲಿ ಇದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಮಹತ್ವ ಕೊಟ್ಟಿದ್ರು. ಬರಾಕ್ ಒಬಾಮಾ ಅಂತೂ ಈ ವಿಚಾರದಲ್ಲಿ ಕ್ರಾಂತಿನೇ ಮಾಡಿದ್ರು. ಅವರು 3000 ಈ ರೀತಿ ಟೆಕ್ನೋಕ್ರಾಟ್ಸ್ ಅನ್ನ, ಪರಿಣಿತರನ್ನ ತಮ್ಮ ಅಡ್ಮಿನಿಸ್ಟ್ರೇಷನ್ಗೆ ಸೇರಿಸ್ಕೊಂಡಿದ್ರು ಬರಾಕ್ ಒಬಾಮಾ. ಹಾಗಾಗಿ ತೀರಾ ಹೊಸ ಕಾನ್ಸೆಪ್ಟ್ ಏನಲ್ಲ, ಜಗತ್ತು ಆಲ್ರೆಡಿ ಬಳಕೆ ಮಾಡ್ತಿರೋ ಕಾನ್ಸೆಪ್ಟ್ ನಮ್ಮಲ್ಲಿ ಈಗ ಸಣ್ಣ ಪ್ರಮಾಣದಲ್ಲಿ ಶುರುವಾಗಿದೆ. ಆದರೆ ಸರಿಯಾದ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಇದರಿಂದ ಲಾಭ ದೇಶಕ್ಕೆ ಸಿಗಬೇಕು ಅಷ್ಟೇ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.